ಏ ಹೆಸರುಗಳು ಹೇಳ್ರಿ, ಇಲ್ಲಿ ಯಾರ ಮಾಡ್ತಾರ ಸಾಕು ಅಷ್ಟೇ.
ये गाड़ी क्या करते स्कूल में? ये लियो है ना वीडियोग्राफी लियो नहीं, यहाँ लियो इस स्पॉट को, वो गाड़ी के साथ लियो, वो गाड़ी के साथ लियो, तुम्हें लियो।
ಪೇಟೆಯಲ್ಲಿ ಗ್ರಾಮದಲ್ಲಿ ಹಿಂಗೆ ಸಾರಾಯಿ ಮಾರ್ತಾ ಇದ್ರು, ಅದಕ್ಕೆ ನಾವು ಹಿಡ್ಕೊಂಡಿದ್ರಿ. ಡೈಲಿ ನಮ್ಮ ಮನೆಯಲ್ಲಿ ಜಗಳನೇ ಎಲ್ಲ ಕುಡ್ದು ವ್ಯವಹಾರಗಳು ಮಾಡಿ ಒಡವೆಗಳೆಲ್ಲ ಎತ್ಕೊಂಡೋಗಿ ಕುದ್ಬಿಟ್ಬಿಟ್ಟು ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ತರ ಮಾಡ್ತಾ ಇದ್ವಿ.
ಏನಾಗಿದೆ ಇವತ್ತು?
ಇವತ್ತೆಲ್ಲ ಹಿಡ್ಕೊಂಡಿದ್ದೀವಿ.
ಏನನ್ನ ಇಟ್ಕೊಂಡಿದ್ರಮ್ಮ?
ಸಾರಾಯಿ ಮಾರೋರ್ನೆಲ್ಲ ಹಿಡ್ಕೊಂಡಿದ್ವಿ.
ಎಲ್ ಮಾಡ್ತಾ ಇದ್ರು ಅವರು?
ಮನೆಯಲ್ಲಿನೇ ಮಾರ್ತಾ ಇದ್ದಾರೆ ಮಾಡ್ಕೊಂಡು.
ಹ್ಮ್ ಯಾರ ಮನೆಯಲ್ಲಿ?
ಒಂದು ರಾಜ್ಗಾನ್ ಅವ್ರ ಮನೆಯಲ್ಲಿ, ಮಂಜುಳಾ ಮತ್ತೆ ಪಾಪಮ್ಮನು, ತಿರ್ಗಾ ಏನ ಅವನ ಹೆಸರು ರಾಮಣ್ಣ ಅವ್ರ ಮನೆಯಲ್ಲಿ.
ಇದ್ರ ಮುಂಚೆ ನೀವು ಪೊಲೀಸವ್ರಿಗೆ ಗಮನಕ್ಕೆ ತಂದಿಲ್ವಾ ಈ ರೀತಿ ಆಗ್ತಾ ಇದೆ ಅಂತ?
ಒಂದ್ಸತಿ ಕೊಟ್ಟಿದ್ದೀರಿ.
ಹ್ಮ್
ಇವಾಗ ಅವರೇ ಮಾರ್ತಾ ಇದ್ದಾರೆ, ಮುಂದೆ ಬಂದಿದ್ದಾರೆ ಮಾರ್ತಾವ್ರು. ಇವಾಗ ಅವರೇ ದೊಡ್ಡ ಮನುಷ್ಯರು.
ಈಗ ಏನೇನ್ ಇಟ್ಕೊಂಡಿದ್ದೀರಾ ನೀವು?
ಇವೇ ಇವೇ ಹಿಡ್ಕೊಂಡಿದ್ರು ಸಾರಾಯಿ ಬಾಟ್ಲಿ. ಅಣ್ಣ ನಾವು ಕೇಳಕ್ ಹೋಗಿದ್ರೆ ನಮ್ನೆ ಹೊಡ್ಯಕ್ ಬಂದ್ರು. ಕಂಪ್ಲೇಂಟ್ ಬೇಕಲ್ಲಿ ಕೊಡೋಗ್ರೆ ನೋಡ್ತೀವಿ ನಾವು ಅಂತ ಇದ್ದಾರೆ ಅವ್ರು.
पार्टी नहीं है, पार्टी कौन नहीं है।
ಹರಿಜನ್ ಕಾಲೋನಿನ ನಮ್ಮ ಅಕ್ಕ ತಂಗಿಂದ್ರೆಲ್ಲ ಬಂದು ರಾತ್ರಿ ನನ್ನ ಬಳಿ ಅಕ್ರಮವಾಗಿ ಸಾರಾಯಿ ಮಾಡ್ತಾ ಇರೋ ಬಗ್ಗೆ ವರದಿಯನ್ನು ಕೊಟ್ಟರು. ನಾವು ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರುಗಳೆಲ್ಲ ಸೇರಿ, ಗ್ರಾಮದ ಮುಖ್ಯಸ್ಥರೆಲ್ಲ ಸೇರಿ ಬೆಳಗ್ಗೆ ಅವರಿಗೆ ಒಂದು ಆಶ್ವಾಸನೆ ಕೊಟ್ವಿ. ಅದು ಯಾರು ಬರ್ತಾರೋ ಹಿಡ್ಕೊಂಡು ನೀವು ನಮ್ಮ ತೋರ್ಸ್ರಮ್ಮ ಅಂದು. ಅವರೇ ಇವತ್ತು ಸ್ವತಃವಾಗಿ ಅವರ ಮನಸ್ಸುಗಳೆಲ್ಲ ಗಟ್ಟಿ ಮಾಡಿಕೊಂಡು ಈ ಸೀಸ್ ಮಾಡೋದಲ್ಲಿ ಅವರು ಸಹಕಾರ ಮಾಡಿದ್ದಾರೆ. ದಯವಿಟ್ಟು ನನ್ನ ಮನವಿ, ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾವುದೇ ಕಾರಣಕ್ಕೆ ಈ ಊರ ಒಂದು ಚರಿತ್ರೆ ಇದೆ, ವರ್ಷಗಳ ಗಟ್ಟೆ ಇಲ್ಲಿ ಸಾರಾಯಿ ಮಾಡ್ಕೊಂಡು ಬಂದಿದ್ರು. ಆದ್ರೆ ಈಗಿನ ಪೀಠದಲ್ಲಿ ನಾವೆಲ್ಲ ಒಂದು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರೂ ಸೇರಿ ಒಮ್ಮತವಾಗಿ ಈ ಊರಿನಲ್ಲಿ ಆ ಕೆಲಸ ನಿಲ್ಲಿಸ್ತೀವಿ. ಈ ಕೆಲಸ ಈ ಸಾರಾಯಿ ಮಾರ್ತಾ ಇರೋದು ಇದು ಮಾಡಿ ಬಹಳ ಅನಾನುಕೂಲ ಆಗಿದೆ. ತಾಳಿ ಬೊಟ್ಟುಗಳಿಲ್ಲ ಆ ಹೆಣ್ಮಕ್ಳಿಗೆ ಕುತ್ತಿಗೆಗಳಲ್ಲಿ. ಬೇಕಾದ್ರೆ ನೀವು ವಿಡಿಯೋಗ್ರಾಫಿ ಮಾಡ್ಬೋದು ಅವ್ರನ್ನ. ಈ ಪರಿಸ್ಥಿತಿ ಉಂಟು ಮಾಡಿದ್ದಾರೆ. ತಗೊಂಡ್ ಬಂದು ಹಗ್ಲು ರಾತ್ರಿ ಕುಡ್ದು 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 ಗಂಡ್ಮಕ್ಳೆಲ್ಲ ಗಂಡು ಗಂಡಸರೆಲ್ಲ ಈ ಮನೆಗಳನ್ನೇ ಹಾಳು ಮಾಡಿದ್ದಾರೆ. ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಇದಕ್ಕೆ ಸ್ಟೆಪ್ಸ್ ತಗೊಂಡು ಯಾವುದೇ ಕಾರಣಕ್ಕೆ ಈ ಊರಿನಲ್ಲಿ ಅದು ಮಾರಬಾರ್ದು ಅನ್ನೋದು ಕಾರ್ಯ ತಗೋಬೇಕನ್ನೋದು ನನ್ನ ವಿನಂತಿ.